ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಿನ ಕಲ್ಕೇರಿ ಸುದ್ದಿ. ಕಲ್ಕೇರಿ ಕ್ಲಸ್ಟರ್ ಮಟ್ಟದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳು ನವೆಂಬರ್ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೆಜಿಎಸ್ ಹಾಗೂ ಎಂಪಿಎಸ್ ಶಾಲೆಯ ಆವರಣದಲ್ಲಿ ನಡೆಯಿತು. ದಿವ್ಯ ಸಾನ್ನಿಧ್ಯ ವಹಿಸಿದ ಜಾಲಹಳ್ಳಿ ಪೂಜ್ಯರು ಹಾಗೂ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ನಿರೂಪಣೆ ಬೆಂಚಲಬಾವಿ ಎಚ್ಪಿಎಸ್ ಶಾಲೆಯ ಶಿಕ್ಷಕರು ಸಾಹೇಬ್ ಗೌಡ ಕಬ್ಬಿನ್ ನಿರೂಪಿಸಿದರು. ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಎಸ್ಎಲ್ ನಾಯ್ಕೋಡಿ ಗುರುಗಳು ವೇದಿಕೆ ಉದ್ದೇಶಿಸಿ ಸ್ವಾಗತಿಸಿದರು.
ಮುಂಜಾನೆಯ ಶುಭವಂದನೆಗಳು ಹೇಳುತ್ತಾ, ದಯವಿಲ್ಲದ ಧರ್ಮದ ಒಡೆಯ ದಯವೇ ಬೇಕು ಸಕಲ ಪ್ರಾಣಿಗಳೆಂಬುದು
ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಧಾಕರ್ ಅಡಕಿ ಸ್ಪರ್ಧಿಗಳು ಸ್ಪರ್ಧಾತ್ಮಕ ಮನೋಭಾವನೆಯನ್ನ ಬೆಳೆಸಲು ಒಬ್ಬರ ಪ್ರತಿಭೆಯನ್ನು ವಿಶಾಲ ವ್ಯಾಪ್ತಿಯಲ್ಲಿ ಪ್ರಸ್ತುತಪಡಿಸಲು ಒಂದು ವೇದಿಕೆಯಾಗಿದೆ ಎಂಬ ಕಲ್ಪನೆಯನ್ನ ಮಂಡಿಸಿದರು.
ಈ ಒಂದು ಕಾರ್ಯಕ್ರಮವನ್ನ ಆರಂಭಿಸೋಣ.
ಭವಾನಿ ಕಂಪ್ಯೂಟರ್ ಮಾಲಕರಾದ ಹನುಮಂತ್ ವಡ್ಡರ್ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಮೂಲಕ ಮಕ್ಕಳಲ್ಲಿ ಪ್ರತಿಭೆ ಹಾಗೂ ಸರ್ಕಾರ ಗ್ರಾಮೀಣ ಪ್ರದೇಶಗಳ ವಿದ್ಯಾರ್ಥಿಗಳಿಗೂ ಅನುಕೂಲ ಕಲ್ಪಿಸಿ ಇದನ್ನು ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಂಡು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗವಹಿಸಿ ಎಂದು ಹೇಳಿದರು.
ಸ್ವಾಗತವನ್ನ ಕೋರುತ್ತೇನೆ.
ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಾಜ್ ಅಹಮದ್ ಸಿರ್ಸಿಗಿ ರಾಜ್ ಅಹಮದ್ ಸಿರ್ಸಿಗಿ ಬಸವರಾಜ್ ದೇಸಾಯಿ, ಧ್ಯಾನ ಜ್ಯೋತಿ ಶಾಲೆ ಅಧ್ಯಕ್ಷರು ಕೆಡಿ ದೇಸಾಯಿ, ದೇವೇಂದ್ರಪ್ಪ ದೇವೇಂದ್ರ ಜಂಬಗಿ, ಬಸವರಾಜ್ ಜಂಬಗಿ, ಪ್ರಕಾಶ್ ಎರ್ನಾಳ್, ಇಪ್ಪತ್ತೆಂಟು ಶಾಲೆಗಳ ಮುಖ್ಯ ಗುರುಗಳು ಹಾಗೂ ಗುರು ಮಾತೆಯರು, ಎಲ್ಲ ಶಿಕ್ಷಕರು, ಎಲ್ಲ ವಿದ್ಯಾರ್ಥಿಗಳು ಹಾಗೂ ಮೂರು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಬಂದಂತಹ ವಿದ್ಯಾರ್ಥಿಗಳಿಗೆ ನೋಟ್ ಬುಕ್, ಪೆನ್ನು,
ಅದೇ ರೀತಿಯಾಗಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರು.
ಇವತ್ತಿನ ಮಕ್ಕಳ ಒಂದು ಪ್ರಗತಿ ನಾವು ಪಾಲಕರಾದಂಥವ್ರು ಎದರಲ್ಲಿ ನೋಡ್ತೀವಿ ಅಂತ ಕೇಳಿದ್ರ ಅವ್ರ ಕಲಿಕೆಯಲ್ಲಿ ನೋಡ್ತೀವಿ.
ಪ್ರಶಸ್ತಿ ಬಹುಮಾನವನ್ನ ವಿತರಣೆ ಮಾಡಿದರು. ಜಿಲ್ಲಾ ವರದಿ ಮೆಹಬೂಬ್ ಬಾಷಾ ಮನ್ಗೋಳಿ, ಡಿಎಂಎಸ್ ವಾಯ್ಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಬರೀ ನಮ್ಮ ಮಗು ಮಗು ಓದೋದ್ರಲ್ಲಿ ಮುಂದಿರಬೇಕು, ಬರೆಯೋದ್ರಲ್ಲಿ ಮುಂದಿರಬೇಕು, ಅವ ಮಾರ್ಕ್ಸ್ ತೊಗೊಳೋದ್ರಲ್ಲಿ ಮುಂದಿರ್ಬೇಕಂತ ನೋಡ್ತೀವಿ ಹೊರತಾಗಿ ಅವರಲ್ಲಿರುವಂತ ಪ್ರತಿಭೆಯನ್ನ ಗುರುತಿಸುವಂಥದ್ದು ಯಾವೊಬ್ಬ ಪಾಲಕರಾಗಿರ್ಬೋದು, ಯಾವೊಂದು ಶಿಕ್ಷಣ ಸಂಸ್ಥೆ ಇವತ್ತು ಮಾಡ್ತಾ ಇಲ್ಲ. ಅದರಲ್ಲಿ ನಾವು ಮೊದಲು ಅದಕ್ಕೆ ನಾವು ಹೆಚ್ಚಿನ ಒತ್ತು ಕೊಡಬೇಕು. ಇವತ್ತು ಪ್ರತಿಭಾ ಕಾರಂಜಿಯ ಮೂಲ ಉದ್ದೇಶ ಏನಂತ ಕೇಳಿದ್ರ, ಯಾವಲ್ಲಿ ಯಾವೊಂದು ಮಗುವಿನಲ್ಲಿ ಏನೆಲ್ಲ ಪ್ರತಿಭೆ ಇರುವ ಇದೆ ಅನ್ನುವಂಥದ್ದು ಗುರುತಿಸುವಂಥದ್ದೇ ಈ ಒಂದು ಪ್ರತಿಭಾ ಕಾರಂಜಿ. ಸಾಕಷ್ಟು ಮಗು ಮಗುವಿನಲ್ಲಿ ಒಂದಲ್ಲ ಒಂದು ಪ್ರತಿಭೆಯನ್ನ ಅಡಗಿರ್ತದೆ. ಕೆಲವೊಂದು ಮಗು ಶಿಕ್ಷಣದಲ್ಲಿ ಮುಂದಿದ್ರ, ಕೆಲವೊಂದು ಮಗು ಆಟದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ಆ, ಗಾಯನದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ನೃತ್ಯದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ನಾಟಕದಲ್ಲಿ ಮುಂದಿರ್ತದ.
ಒಂದಲ್ಲ ಒಂದು ಮಗುವಿನಲ್ಲಿ ಒಂದಲ್ಲ ಒಂದು ಬೇರೆ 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 ಆದಂತ ಪ್ರತಿಭೆಯನ್ನ ಹೊಂದಿರುವಂತ ಮಗುವನ್ನ ಗುರುತಿಸಿ ಈ ರೀತಿಯಾದಂತಹ ಪ್ರತಿಭಾ ಕಾರಂಜಿ ಮುಖಾಂತರ ಆ ಮಗುವಿನಲ್ಲಿರುವಂತಹ ಪ್ರತಿಭೆಯನ್ನ ಹೊರಗು ಹಾಕುವಂತದೇ ಈ ಒಂದು ಪ್ರತಿಭಾ ಕಾರಂಜಿ ಮತ್ತು ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ.
ಒಂದು ಪ್ರತಿಭಾ ಕಾರಂಜಿಯಲ್ಲಿ ಸುಮಾರು ಹಲವಾರು ಶಾಲೆಗಳಲ್ಲಿ ಭಾಗವಹಿಸಿದ್ದಾರೆ. ಶಾಲಾ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಒಂದು ಸಂತಸದ ವಿಚಾರ. ಯಾಕಂತ ಕೇಳಿದ್ರೆ ಈ ಸರ್ಕಾರಿ ಮಟ್ಟದಲ್ಲಿ ಒಂದು ಕಾರ್ಯಕ್ರಮನ ಪ್ರತಿಭಾ ಕಾರಂಜಿಯನ್ನು ಆಚರಣೆ ಮಾಡ್ಬೇಕಂತ ಹೇಳ್ಕೊಂಡು ಸುಮಾರು ಒಂದು ಎರಡು ಸಾವಿರ ಎರಡರಲ್ಲಿ ಎರಡು ಸಾವಿರ ಎರಡು ಇಸ್ವಿಯಲ್ಲಿ ಅದೊಂದು ಸರ್ಕಾರಿ ಮಟ್ಟದಲ್ಲಿ ಹಾಕೊಂಡಂತ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಅದೇ ರೀತಿಯಾಗಿ ಮಕ್ಕಳಲ್ಲಿರ್ತಕ್ಕಂಥ ಆ, ಯಾವುದೇ ಒಂದು ಜಾನಪದ ಕಲೆ ಆಗಿರ್ಬೋದು ಅಥವಾ ನೃತ್ಯ ಆಗಿರ್ಬೋದು, ಇನ್ನಿತರ ಕಲೆಗಳನ್ನು ಮಕ್ಕಳಲ್ಲಿ ಗುರುತಿಸಿ ಒಂದು ಕ್ಲಸ್ಟರ್ ಮಟ್ಟದಂತಹ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಆ ಮಕ್ಕಳಿಗೆ ಒಂದು ಆ, ಉನ್ನತ ಮಟ್ಟಕ್ಕೆ ಒಯ್ಯಲಿಕ್ಕೆ ಒಂದು ಅವರ ಇರದ ಅವರಲ್ಲಿರ್ತಕ್ಕಂಥ ಒಂದು ಕಲೆ ಆಗಿರ್ಬೋದು, ಸಾಂಸ್ಕೃತಿಕ ಒಂದು ಕಲೆಗಳಾಗಿರ್ಬೋದು, ಓದು ಅಲ್ದನೆ ಪಾಠ ಅಲ್ದನೆ ಇನ್ನಿತರ ಚಟುವಟಿಕೆ ಕೂಡ ಮಕ್ಕಳಲ್ಲಿ ಅಳವಡಿಸ್ಬೇಕೆನ್ನುವ ಉದ್ದೇಶದಿಂದ ಸರ್ಕಾರಿ ಮಟ್ಟದಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಲ ಆಯೋಜನೆ ಮಾಡಲಾಗಿದೆ. ಅದೇ.
ಇಪ್ಪತ್ತೈದು ಇಪ್ಪತ್ತಾರನೇ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆ, ನಮ್ಮೂರನ್ನೇ ಆದಂತಹ ಶ್ರೀ ಕಾಶಿನಾಥ್ ವೇದಮೂರ್ತಿ ಶ್ರೀ ಕಾಶಿನಾಥ್ ಜಳಹಳ್ಳಿಮಠ್ ಭೂದಾನಿಗಳು ವಹಿಸಬೇಕಂತ ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ದ್ವಿತೀಯ ಹಿಂದಿ ಸಾಗರ್ ಚವಾಣ್ ಸಿದ್ಧಾರ್ಥ್ ನಾಯ್ಕೋಡ್ ಜೆಎಚ್ಎಸ್ ಆಲ್ಗೂರ್. ಜನಪದ ಗೀತೆ ಪ್ರಥಮ Shweta Karvin S N P H S Binjarbavi. S V Natikar G H S Algur. Mimic ಚರ್ಚಾ ಸ್ಪರ್ಧೆ. ಹಾ ಓಕೆ, ಒಂದ್ ಸ್ವಲ್ಪ ಇದಾಗ್ಯದ, ಸುದ್ದಿ ಮಾಡ್ಕೋತೀನಿ. ಪಲ್ಲವಿ ತಳವಾರ್ ಮತ್ತು ಸಂಗಡಿ ಜನಪದ ನೃತ್ಯ ಸರ್. ಹಾ ಪಲ್ಲವಿ ತಳವಾರ್ ಮತ್ತು ಸಂಘ ಅಸ್ಲಾಂ ಕಸಬ್ Siddharth high school Kalkeri H S Algur. ವಿಭಾಗ ಹೈಸ್ಕೂಲ್ ವಿಭಾಗ ಸಾಗರ್ ಚವಾಣ್ ಅವರಿಗೆ ಶ್ರೀಮತಿ ಮತ್ತೆ ನೀವು ಕೊಟ್ರಲ್ಲ. ಇಲ್ಲ ಇಲ್ಲ.
ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮಾನ ವಿತರಣೆಯನ್ನ ಮಾಡಿರ್ತಕ್ಕಂಥ ಆ, ಮಲ್ಲು ಅಣ್ಣವರು, ಚಂದ್ರು ಅಣ್ಣವರು ಆ, ಮತ್ತು ಬಾಷಾ ಸಾಬ್ ಮೂಲಿಮನಿ ಮತ್ತು ಅಬ್ದುಲ್ ಅಜೀಜ್ ಬ್ಯಾಪೂರ್ ಇವರೆಲ್ಲರಿಗೂ, ಹಾಗೂ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಶಾಲು ಹಾಗೂ ಹಾರದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಬಸವೇಶ್ವರ ವಿದ್ಯಾಸಂಸ್ಥೆಯವರಿಗೂ ತಮ್ಮೆಲ್ಲರಿಗೂ ಮತ್ತು ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಯವರೆಗೆ ತಮ್ಮ ಒಂದು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ಎಸ್ ಸಿ ಬಿ ನ್ಯೂಸ್ನ ವರದಿಗಾರರಾಗಿರ್ತಕ್ಕಂಥ ಭಾಷಾ ಅಣ್ಣ ಅವರಿಗೂ, ಅದೇ ರೀತಿಯಾಗಿ ನಮ್ಮ ಶಾ ಎಲ್ಲ ಕ್ಲಸ್ಟರ್ನ ಎಲ್ಲ ಶಾಲೆಯ ಮುಖ್ಯ ಗುರುಗಳಿಗೂ, ಗುರು ಮಾತೆಯರಿಗೂ, ಸಿಬ್ಬಂದಿ ವರ್ಗಕ್ಕೂ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಧನ್ಯತಾ ಸಂದೇಶವನ್ನ ತಿಳಿಸುತ್ತಾ.